ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಮ್ಮಗೊಂಡನಹಳ್ಳಿಯ ನಾರ್ತ್ ಬೆಂಗಳೂರು ಎಜುಕೇಶನಲ್ ಟ್ರಸ್ಟ್ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುತ್ತಿರುವ ಪೂರ್ಣ ಪ್ರಜ್ಞಾ ಅಕಾಡೆಮಿ ಶಾಲೆಯಲ್ಲಿ ದಿನಾಂಕ 9/7/2025ರಂದು 6ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವ ಮತದಾನದ ಮಹತ್ವ ಮತ್ತು ಮತ ಚಲಾವಣೆಯ ವಿಧಾನಗಳನ್ನು ತಿಳಿಸುವ ಪಾಠದ ಪ್ರಾಯೋಗಿಕ ತರಗತಿಗಳನ್ನು ಶಾಲಾ ವಿದ್ಯಾರ್ಥಿ ಪ್ರತಿನಿಧಿಗಳ ಆಯ್ಕೆಗಳನ್ನು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಅಡಿಯಲ್ಲಿ ನಿರ್ವಹಿಸುವ ವಿಧಾನವನ್ನು ತಿಳಿಸುವ ಕಾರ್ಯಕ್ರಮವನ್ನು ಎನ್ಬಿಇಟಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿ ಮಕ್ಕಳಿಗೆ ಮತದಾನದ ಮಹತ್ವವನ್ನು ತಿಳಿಸಿದರು. ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಡಿಎನ್ ಹರಿದಾಸ್, ಜಂಟಿ ಕಾರ್ಯದರ್ಶಿಗಳಾದ ಶ್ರೀಮತಿ ಸರೋಜಿನಿ ಪ್ರಸಾದ್, ಶಿಕ್ಷಣ ತಜ್ಞರು ಮತ್ತು ನ್ಯಾಸಿಗಳಾದ ಶ್ರೀಮತಿ ನೀರಾಜಾಕ್ಷಿ, ನ್ಯಾಸಿಗಳಾದ ಶ್ರೀ ಮಂಜುನಾಥ್ ರಾವ್ ಎಲ್, ಶ್ರೀ BS Lakshmisha, ಶಾಲಾ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಜ್ಯೋತಿಶ್ರೀ ದೇಶಪಾಂಡೆ, ಶಿಕ್ಷಕರು ಹಾಗೂ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸಂವಿಧಾನ ಪೀಠಿಕೆಯನ್ನ ಹೇಳಿದ ನಂತರ ಸಂಸ್ಥೆಯ ಪದಾಧಿಕಾರಿಗಳು ಮತದಾನ ಮಾಡಿ ವಿದ್ಯಾರ್ಥಿಗಳು ಮತದಾನ ಮಾಡಲು ಅವಕಾಶ ಕಲ್ಪಿಸಿಕೊಟ್ರು. ಮತದಾನದ ಪದ್ಧತಿಯಂತೆ ಮಕ್ಕಳು ಬ್ಯಾಲೆಟ್ ಪೇಪರ್ ಬಳಸಿ ಗುಪ್ತ ಮತದಾನವನ್ನ ಮಾಡಿದ್ರು. ಕಾರ್ಯಕ್ರಮವು ಮಕ್ಕಳಿಗೆ ಮತದಾನದ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಕೊಡುವಲ್ಲಿ ಸಹಕಾರಿಯಾಯಿತು. ಶಾಲಾ ಮಕ್ಕಳ ನಾಯಕಿಯಾಗಿ ದಿವ್ಯಶ್ರೀ ಆಯ್ಕೆಯಾದ್ರೆ ಉಪನಾಯಕರಾಗಿ ಯಶವಂತ ಆಯ್ಕೆಯಾದ್ರು. ಕ್ರೀಡಾ ನಾಯಕಿಯಾಗಿ ಕುಮಾರಿ ಮಧುಶ್ರೀ ಮತ್ತು ಕ್ರೀಡಾ ಉಪನಾಯಕರಾಗಿ ತನುಜಾ ರೆಡ್ಡಿ ಆಯ್ಕೆಯಾದರು.
School captain. Yeah, we gave only school captain slip. So you come right, tick mark. Then you will come here. You will put the slip in this box. Understood? You will write your name, signature with the Pooja ma'am. Understood? Then you will go here. Clear? Understood? Understand clearly. Again you will get the slip here. Sports captain slip. They'll give you. Again you will come here. Tick for the sports captain.
Do you have pens?
Yes. Clear? You will tick for the sports captain. You will come here. Put in the polling booth. 2. Understood? In the 2 box you will put, write your name, get the signature and exit. Understood? Yes, ma'am. Is that clear to everyone? Yes, ma'am. No mistake, okay? If you are having any doubt, you can ask me.
ಹೆಸರೇಳಿ. School captain, sports captain. School captain ಏನು ಮಾಡಬೇಕು ಅಂತಿದ್ದಾನೆ ಕೇಳಿದ್ದೀರಾ? ನಿಮ್ಮ ಹತ್ರ ಹೇಳಿದಾರಲ್ವಾ? ಸ್ಪೋರ್ಟ್ಸ್ ಕ್ಯಾಪ್ಟನ್ ಏನು ಮಾಡಬೇಕು ಅಂತಿದ್ದಾರೆ?
ನಿಮ್ಗೆ ಆಟದ ವಿಚಾರದಲ್ಲಿ ಅವನು ಎಲ್ಲ ಥರದ ವಿಷಯನೂ ತಿಳಿಸ್ತಾನೆ. ಅರ್ಥ ಆಯ್ತಾ? ಸ್ಕೂಲ್ ಕ್ಯಾಪ್ಟನ್ ಏನು ಹೇಳ್ತಾನೆ? ಡಿಸಿಪ್ಲಿನ್. ನೀವು ಯೂನಿಫಾರ್ಮು, ಶೂಸು, ಆಮೇಲೆ ಹೇರ್ ಕಟಿಂಗು, ನೈಲ್ ಕಟಿಂಗು ಕ್ಲೀನಾಗಿ ಮಾಡ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಸ್ಕೂಲ್ ಕ್ಯಾಪ್ಟನ್ ನಿಮ್ಗೆ ಹೇಳ್ಕೊಡ್ತಾನೆ, ಗೊತ್ತಾ? ಅವ್ನು ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾನೆ. ಅದೇ ಥರ ನೀವು ಅಷ್ಟೇ ಅವನಿಗೆ ಕೋಆಪ್ರೇಷನ್ ಕೊಡಬೇಕು. ಯಾವ ಥರ ಕೊಡಬೇಕು? ಯಾವ ಥರ, in what way you are going to give a cooperation to the captain, school captain?
North Bangalore education ಟ್ರಸ್ಟಿನ ಆಶ್ರಯದಲ್ಲಿ ಪೂರ್ಣಪ್ರಜ್ಞ ಶಾಲೆಯು 5ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ದಿನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ, ಭಾರತೀಯರಾಗಿ ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಉಳ್ಳಂಥ ಈ ನಮ್ಮ ದೇಶ ಹೆಮ್ಮೆಯ ದೇಶ ಜಗತ್ತಿಗೆ ಅಂತ ಹೇಳ್ತಾ, ಮೊದಲು ನಾನು ಭಾರತೀಯನಾಗಿ ಮಹಾತ್ಮ ಗಾಂಧೀಜಿಯವರನ್ನ, ಡಾಕ್ಟರ್ BR ಅಂಬೇಡ್ಕರನ್ನ ನೆನೆಸಿಕೊಳ್ಳುತ್ತಾ, ಅವರಿಗೆ ನಮಸ್ಕರಿಸುತ್ತಾ, ಅತಿ ದೊಡ್ಡ ಪ್ರಜಾಪ್ರಭುತ್ವ ಸಂವಿಧಾನ, ಲಿಖಿತ ಸಂವಿಧಾನ, flexible constitution, it is a written constitution, it is the largest constitution in the world. ಪ್ರಪಂಚದಲ್ಲಿ ಎರಡು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಿವೆ.
Very important here, what is election? Electing one leader. From where this particular system had come? From the beginning. Earlier also we had same election system. What is that election system? They used to call as Panch, that is Gram Panchayat. Gram Panchayat. How they used to select their own leader? According to the popularity, according to the trustworthy people. They used to select the trustworthy people. And also, what was the system? Suppose a leader doesn't work according to the satisfaction of the people, according to the need of the people, they used to remove that leader and re-elect any other leader. Such system was there in India before we got our independence also. By the people. This democracy government has come from people, by the people. But here what is happening now, mockery? BUY. They are buying people. They are buying the votes. Have you understood? And one more is of the people. OF of. Government of the people. But here what happened? OFF. OFF. They are very from. In one of the leaders said, I believe, Garibi Hatao. Garibi Hatao.
Then one leader gave that idea, Garibon ko hatao. Garibi kahan रहती है? Very sincerely loyal, and because they have got lot of belief and trust in you people, so work hard, become real good leaders. Okay? I wish you all the best.
ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಹಾಗಾಗಿ ನೀವೆಲ್ಲ ಮುಂದೆ ಈ ಭವ್ಯ ಭಾರತವನ್ನು ಸರಿಯಾಗಿ ನಡೆಸಬೇಕಾಗತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಮೌಲ್ಯವನ್ನು, ಮತದಾನವನ್ನು, ಮತದಾನದ ಪಾವಿತ್ರ್ಯತೆಯನ್ನು, ಅಲ್ಲ ಮತದಾನ ಎಷ್ಟು ಪಾವಿತ್ರ್ಯತೆ ಇದೆ ಅಂದರೆ ನೀವು ದಾನ ಧರ್ಮ ಇವನ್ನೆಲ್ಲ ಮಾಡಿದ್ರೆ ಹೇಗೆ ನೀವು ಮೋಕ್ಷಕ್ಕೆ ಹೋಗ್ತೀರೋ, ಈ ದೇಶದ ಜನಗಳು ಒಳ್ಳೇದಾಗಬೇಕಾದ್ರೆ ನಿಮ್ಮ ಓಟನ್ನು ಮಾರ್ಕೊಳ್ಳದೆ ಅದು ಪವಿತ್ರವಾಗಿ ನಿಮ್ಗೆ ಯಾರಿಗೆ ಇಷ್ಟ ಇದೆಯೋ ಅವರಿಗೆ ಯಾವುದೇ ಇನ್ಫ್ಲೂಯೆನ್ಸ್ಗೆ ಒಳಪಡದೆ ನಿಮ್ಮ ಮತವನ್ನು ನೀವು ಹಾಕಬೇಕು ಅನ್ನಬೇಕು. ಅದು ಇವತ್ತಿನ ಕಾರ್ಯಕ್ರಮ. ನಮ್ಮ
We the people of India, having solemnly resolved to constitute India into a sovereign, socialist, secular, democratic republic and to secure to all its citizens justice, social, economic, and give to ourselves this Constitution.
Let me announce the names of the
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.